ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗೋಬಿ ಮಂಚೂರಿ ಮಾಡೋಣ ಬರ್ರಿ. ಫ್ಲವರ್ಲೇ ಮಾಡತ್ತೀವ್ರಿ ಇವತ್ತು, ಮಸ್ತ್ ಆಕೈತ್ರಿ ಅದು. ಹೆಂಗೆ ಮಾಡೋದಂತ ನೋಡೋಣ ಬರ್ರಿಪ್ಪ. ಈ ಗೋಬಿನ ಬಿಸಿನೀರಾಗ ತೊಳ್ಕೊಬೇಕ್ರಿ. ಕಡಕ್ಕ ಬಿಸಿನೀರು ಮಾಡಿ ಅದ್ರಾಗ ಹಾಕಿ ಗಲಗಲ ಮಾಡಿ ತೊಳೆದು ಬೇರೆ ತಕ್ಕೋಬೇಕ್ರಿ. ಈಗ ನಾ ಇಲ್ಲೇ ಬಿಸಿನೀರು ಕಾಯಿಸಿಟ್ಟೇನಿ ರೀ, ಈಗ ತೊಳ್ಕೊತೇನೆ ರೀ ಅದನ್ನು. ಈಗ ಬಿಸಿನೀರಾಗ ಹಾಕೀನಿ ರೀ, ಕಡಕ್ಕ ಕಾದಿದ್ದ ನೀರಾಗ ಈ ಟೈಪ್ ಎಲ್ಲ ಏನಾರ ಹುಳ ಅದು ಇದ್ರೆ ಎಲ್ಲ ಸ್ವಚ್ಛಾಗಿ ಬಿಸಿನೀರು ಹಾಕಿದ್ರೆ ಸಾಯ್ತಾವ್ರಿ. ಮತ್ತು ಚಂದಾಗಿ ನಾವು ತೊಳ್ಕೊಂಡು ಇದನ್ನು ಮಾಡ್ಬೇಕ್ರಿ. ಯಾವುದೋ ಕಾಯಿಪಲ್ಯ ಆತು ಏನೋ ಆತು ತೊಳ್ಕೊಂಡು ಮಾಡಿದ್ರೆ ಆರೋಗ್ಯಕ್ಕೆ ಚಲೋ ರೀ. ಈಗ ಬಿಸಿ ಕಡಕ್ ನೀರ್ನ್ಯಾಗ ಹಾಕಿ ಹಿಂಗೆ ಕೈಯಾಡ್ಸಿರಿ ಈ ಟೈಪ್ ಬಸಿದ್ರಿ ಅದು. ಈ ಚರ್ಗಿ ಟೈಪ್ ಬಸಿದು ಇಂಥ ಬುಟ್ಟಿ ಒಳಗದು ಹಾಕೋದ್ರಿ, ಬಸಿ ಹಾಕಿಟ್ಟು ಈ ಟೈಪ್ ಮಾಡ್ಬೇಕ್ರಿ ಎಲ್ಲ. ನಾ ಇದನ್ನು ಅಷ್ಟು ಮಾಡ್ಕೊಂಡು ಆಮೇಲೆ ನಿಮ್ಗೆ ತೋರಿಸ್ತೇನೆ ರೀ. ಮತ್ತೆ ನೋಡ್ರಪ್ಪ, ಈಗ ಈ ಬಿಸಿನೀರಾಗ ಎಲ್ಲ ಚಂದಾಗಿ ತೊಳ್ಕೊಂಡು ಬಸಿ ಹಾಕಿಟ್ಟೇನಿ ರೀ. ಇದು ಚಂದಾಗಿ ಎಲ್ಲ ಬಸದ್ಮೇಲೆ ಇದಕ್ಕೆ ಏನೇನು ಕಲ್ಸೋದಂತ ತೋರಿಸ್ತೇನೆ ರೀ. ಬರ್ರಿ, ಗೋಬಿಗೆ ಏನೇನು ಹಾಕೊಂಡು ಹೋಗೋಣ. ಈಗ ಅಲ್ಲ, ಬೆಳ್ಳುಳ್ಳಿ ಜಜ್ಕೋಬೇಕ್ರಿ ಇದನ್ನು ಸಣ್ಣಗೆ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ. ಮಾಡಿಂದ ಮತ್ತೇನು ಹಾಕೊಂಡು ಹೋಗೋಣ ರೀ. ಹ್ಞೂ ಸಣ್ಣ ಪೇಸ್ಟ್ ಮಾಡೈತ್ರಿ. ಈಗ ಗೋಬಿಗೆ ಹಾಕೊಂಡ್ರಿ ಇದನ್ನು. ಇದಕ್ಕೆಲ್ಲ ಹಾಕಿ ಕಲಸ್ಬೇಕ್ರಿ ಇದನ್ನು. ಕೊತ್ತಂಬರಿ ಕಟ್ ಮಾಡಿ ಹಾಕ್ಬೇಕ್ರಿ. ಈಗ ಪುದೀನೂ ಹಾಕ್ಬೇಕ್ರಿ ಕಟ್ ಮಾಡಿ. ಇದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಬೇಕ್ರಿ ಅದಕ್ಕೆ ಹತ್ತು ಅಷ್ಟೆ. ಆಮೇಲೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಬೇಕ್ರಿ. ಈ ಗೋಬಿ ಯಾವ ಪ್ರಮಾಣದಾಗ ಇರ್ತೈತೆ ಆ ಪ್ರಮಾಣಿಗೆ ಹಿಟ್ಟು ಹಾಕ್ಬೇಕ್ರಿ. ಹ್ಞೂ ಈಗ ಮೈದಾ ಹಾಕೈತ್ರಿ. ಮೈದಾ ಒಂದು ಸ್ವಲ್ಪ ಕಮ್ಮಿ ಹಾಕ್ಬೇಕು, ಕಾರ್ನ್ಫ್ಲವರ್ ಹೆಚ್ಚು ಹಾಕ್ಬೇಕ್ರಿ. ಈಗ ಕಾರ್ನ್ಫ್ಲವರ್ ಹಿಟ್ಟು ಹಾಕತ್ತೀವಿ ನೋಡ್ರಿ. ಸ್ವಲ್ಪ ಜಾಸ್ತಿ ಕಾರ್ನ್ಫ್ಲವರ್ ಇರ್ಬೇಕು ರೀ, ಮೈದಾ ಸ್ವಲ್ಪ ಕಮ್ಮಿ ಇರ್ಬೇಕು. ಅದಕ್ಕೆ ಎಷ್ಟು ಹಾಕ್ಬೇಕು ಅಷ್ಟು ಹಾಕಿ ಇದಕ್ಕೆ ಟೊಮೆಟೊ ಕೆಚಪ್ನು ಹಾಕ್ಬೇಕ್ರಿ. ಖಾರ ಪುಡಿ, ಉಪ್ಪು ಹಾಕ್ಬೇಕ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಹಾಕ್ಬೇಕ್ರಿ.
ಉಪ್ಪಷ್ಟು ಸಾಕಾ?
ಹ್ಞೂ ಉಪ್ಪು ಹಾಕೈತ್ರಿ, ರುಚಿಗೆ ತಕ್ಕಷ್ಟು ಹಾಕ್ಬೇಕ್ರಿ ಉಪ್ಪು. ಖಾರ ಪುಡಿ ಹಾಕಿದ್ರಿ. ಹ್ಞೂ ಇದಕ್ಕೆ ಕೆಚಪ್ ಹಾಕ್ಬೇಕ್ರಿ ಕಲಸಾಕ, ಟೇಸ್ಟ್ ಮಸ್ತ್ ಆಕೈತ್ರಿ. ಅದಕ್ಕೆ
ಸಾಕು ಸಾಕು ಸಾಕು. ಓಕೆ.
ನೀರು ಹಾಕ್ಬೇಕ್ರಿ. ನೀರು ಹಾಕಿ ಕಲಸ್ಬೇಕ್ರಿ ಅಷ್ಟು. ಭಾಳ ಅಳ್ಕೊ ಮಾಡಬಾರ್ದ್ರಿ. ಕಲ್ಸತ್ತೇವೆ ನೋಡ್ರಿ.
ಇನ್ನೊಂದು ಸ್ವಲ್ಪ.
ಈ ಟೈಪ್ ಕಲಸ್ಬೇಕು ನೋಡ್ರಿ. ಭಾಳ ನೀರು ಹಾಕಿದ್ರೆ ಒಳಕಾಗ್ತೈತಿ. ಇಷ್ಟು ಹತ್ತು ಅಷ್ಟು ಹಾಕಿ ಈ ಹದ ಬರ್ಬೇಕು ರೀ. ನೋಡ್ರಿ, ಎಣ್ಣೆ ಕಾಸಾಕಿಟ್ಟೇವಿ, ಕರಣ್ರಿ ಅದನ್ನು. ನೋಡ್ರಿ, ಈಗ ಕರಿಯಾಕತ್ತೀನಿ. ಹಿಂಗೆ ಹಾಕ್ಬೇಕ್ರಿ ಬಿಡಿ ಬಿಡಿಸಿ ಅವನ್ನ ಹೋಳು. ಚಲೋ.
ಹ್ಮ್.
ಈ ಥರ ಹೊಳಸ್ಕೋಬೇಕ್ರಿ ಅವನ್ನ. ಲಗುನ ಹೊಳಸ್ಬಾರ್ದು, ಕರಿಬೇಕು ಅವು ಸ್ವಲ್ಪ. ಪಟ್ ಪಟ್ ಅಂದ್ರೆ ಹೊಳಸ್ಕೋದ್ರಿ. ಈ ಥರ ಹ್ಞೂ ಈ ಥರ ಕರಿಬೇಕ್ರಿ.
ಹಿಂಗೆ ತರ ಸೌಂಡ್ ಸೌಂಡ್. ಹ್ಮ್.
ಈ ಥರ ಸೌಂಡ್ ಬರ್ಬೇಕು ನೋಡ್ರಿ ಅದು ಅಂದ್ರೆ ಕರ್ದಂಗೆ. ಈಗೆಲ್ಲ ಕರೆದ್ಮ್ಯಾಗ ಹೆಂಗೆ ಮತ್ತೆ ಒಗ್ಗರಣೆ ಹಾಕೋದು ಹೇಳ್ಕೊಡ್ತೇನೆ ರೀ. ಬರ್ರಿ, ಈಗ ಗೋಬಿಗೆ ಒಗ್ಗರಣೆ ಹಾಕೋಣಂತ. ಗೋಬಿಗೆ ಕರೆದಿಟ್ಟೇವ್ರಿ. ಅದಕ್ಕೆ ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡೈತಿ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹೆಚ್ಕೊಂಡೇವಿ. ಮತ್ತು ಇಲ್ಲಿ ಎಣ್ಣೆನೂ ಕಾಸೇನ್ರಿ. ಇದಕ್ಕೀಗ ಮೆಣ್ಸಿನ್ಕಾಯಿ ಹೆಚ್ಚಿಟ್ಟಿದ್ದು ಹಾಕೊಂಡ್ರಿ. ಈಗ ಕರಿಬೇಕ್ರಿ ಅದನ್ನು. ಈಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಕರಿಯಾಕತ್ತವ್ರಿ. ಇದಕ್ಕೆ ಹಸಿ ಹಸಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿದ ಪೇಸ್ಟ್ ಹಾಕೊಂಡ್ರಿ. ಹುರ್ಕೋಬೇಕು, ಕರಿಬೇಕೆಲ್ಲ ಹಸಿ ವಾಸನೆ ಹೋಗೋ ಮಟ್ಟ. ಈಗ ಉಳ್ಳಾಗಡ್ಡಿ ಕರಿಯಾಕತ್ತವ್ರಿ. ಇದಕ್ಕೆ ಖಾರ ಪುಡಿ ಹಾಕ್ಬೇಕ್ರಿ ಸ್ವಲ್ಪ. ಕಲಸ್ಕೋಬೇಕ್ರಿ ಅದನ್ನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಸೋಯಾ ಸಾಸ್ ಒಂದು ಹಾಕ್ಬೇಕ್ರಿ.
ನಾನು ಕಲಿಸ್ತೇನೆ.
ವಿನಿಗರ್ ಅಷ್ಟು ಹಾಕ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ. ಇದಿಷ್ಟೆಲ್ಲ ಇದನ್ನು ಕರ್ಕೊಂಡ್ರಿ ಇದಕ್ಕೆ ಟೊಮೆಟೊ ಸಾಸ್ ಹಾಕ್ಬೇಕ್ರಿ. ಒಂದು ಸ್ವಲ್ಪ ಲಿಕ್ವಿಡ್ ಮಾಡ್ಕೋಬೇಕ್ರಿ, ಗಟ್ಟಿ ಇರ್ತೈತಿ. ಒಂದು ಸ್ವಲ್ಪ ಲಿಕ್ವಿಡ್ ಮಾಡ್ಕೊಂಡು ಇದಕ್ಕೆ ಹಾಕ್ಬೇಕು. ಈ ಥರ ಹಾಕ್ಕೊಂಡು ಎಲ್ಲ ಕಲಸ್ಕೋಬೇಕ್ರಿ ಅದನ್ನು. ಸ್ವಲ್ಪ ಕೊತ್ತಂಬರಿ ಹಾಕಿ ಕಟ್ ಮಾಡಿ ಹಾಕ್ಬೇಕ್ರಿ.
ನೋಡ್ರಿ, ಈಗ ಕುದಿಯಾಕತೈತಿ. ಇದು ಎಷ್ಟು ಕುದ್ಮೇಲೆ ನಾವು ಕರದಿಟ್ಟಂಥ ಗೋಬಿ ಐತಲ್ರಿ, ಅದನ್ನು ಹಾಕಿ ಕಲಸ್ಬೇಕ್ರಿ. ಬರ್ರಿ, ಈಗ ಅದೆಲ್ಲ ಒಗ್ಗರಣೆ ಹಾಕಿದ್ವಲ್ಲ, ಆ ಗ್ರೇವಿ ಮಾಡಿದ್ವಿ, ಅದ್ರಾಗ ಅದು ಕರದಿಟ್ಟಿದ್ದೆಲ್ಲ ಗೋಬಿ ಹಾಕೈತೆ ನೋಡ್ರಿ. ಈ ಥರ ರೆಡಿ ಆಗೈತಿ, ಮಸ್ತಾಗೈತೆ ರೀ ರುಚಿ. ಟೇಸ್ಟ್ ನೋಡ್ರಿ ನೀವು ಮಾಡ್ಕೊಂಡು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.